ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ನೂರು ಸರಳ ಪದಗಳನ್ನು ನೋಡೋಣ. ಜನ ಸರ, ಉಡ ರಸ, ಜಯ ಗಜ, ಪಟ ಸಮ, ಮನ ವರ, ಪಣ ಈಶ, ಮತ ಲಯ, ಖಗ ದನ, ಹದ ಆಟ, ಪಥ ಖಳ, ಋಣ ಹಯ, ಛಲ ಘನ, ಮಠ ಜಪ, ಲವ ಧನ, ಭಯ ಪದ, ಜನನ ವದನ, ಮದಗ ಬಸವ, ನಗರ ದವಸ, ಅಮರ ಗಗನ, ರಜತ ಶವನ, ಚರಣ ಶಪಥ, ಬಳಪ ಪಯಣ, ಭರತ ಆಗಸ, ಔಷಧ ಉಭಯ, ಐದಳ ವಚನ, ಅರಸ ಕನಕ, ಕಮಲ ಹವಳ, ತಬಲ ಸರಸ, ಪದಕ ಸಮಯ, ಅಂಬರ ಕಂಪನ, ಗರಗಸ ಅವಸರ, ಸಡಗರ, ಕಲರವ, ಘಮಘಮ, ಪರವಶ, ಸಮರಸ, ಫಳಫಳ, ಜನಮನ, ಮದಗಜ, ಚಟಪಟ, ಸರಸರ, ಬಡತನ, ಹಗರಣ, ಊರಜನ, ಏಕದಳ, ನವರಸ, ಗಜಗಮ, ಧಗಧಗ, ಢಣಢಣ, ಉಪಕರಣ, ಏಕವಚನ, ಗಜವದನ, ಗಜಗಮನ, ಧನಕನಕ, ಗಜಪಯಣ, ಹಯವದನ, ಈಚಲಮರ, ಒಣಮರ, ಜನಗಣ, ಪಡವಲಕಾಯಿ, ಉಭಯವಾಸಿ, ಕಾವಲುಗಾರ, ಆಲದ ಮರ, ಅನುಕೂಲಕರ ವಾತಾವರಣ, ಮಾವಿನಕಾಯಿ, ಚಟುವಟಿಕೆ, ಪಾರಿವಾಳ, ಯಜಮಾನ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.